ಸಂತೋಷದ ಒಂದು ಸಮಾರಂಭ. ಯಾಕೆಂದ್ರೆ ಮನಗುಳಿಯ ಸಂಸ್ಥಾನದ ಹಿರೇಮಠ ಇವತ್ತು ಪ್ರಾಯಶಃ ನಿಮಗೆಲ್ಲ ಗೊತ್ತಿದೆ, ಮಹಾನ್ ಶಿವಾಚಾರ್ಯ ಮಹಾಸ್ವಾಮಿಗಳು ಬಹಳಷ್ಟು ಪರಿಶ್ರಮ ಪಟ್ಟು ಈ ಮಠವನ್ನು ಕಟ್ಟಿದ್ದಾರೆ. ಅಷ್ಟೇ ಅಲ್ಲ, ಅವರು ಇಡೀ ಉತ್ತರ ಕರ್ನಾಟಕದ ಒಬ್ಬ ಪ್ರಮುಖ ಸ್ವಾಮಿಗಳಾಗಿ ಜಗದ್ಗುರುಗಳು ಕೂಡ ಆಗಿದ್ರು ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಅವ್ರ ಮಾರ್ಗದರ್ಶನದಲ್ಲಿ ನಡೀತಕ್ಕಂಥ ಒಂದು ಸಂಕಲ್ಪ ಮಾಡಿಕೊಂಡು ಈ ಭಕ್ ಈ ಮಠದ ಕಿರಿಯ ಸ್ವಾಮಿಗಳಾಗಿ ಸಂಗನಬಸವ ಮಹಾಸ್ವಾಮಿಗಳು ಅಧಿಕಾರ ವಹಿಸಿಕೊಂಡಾಗ ಬಹಳ ಚಿಕ್ಕವರು. ಈ ಜವಾಬ್ದಾರಿ ಇಷ್ಟು ಲಘುನೇ ಅವ್ರ ಹೆಗಲಿಗೆ ಬೀಳ್ತದೆ ಅಂತ ಹೇಳಿ ನಾವು ಯಾರೂ ಭಾವಿಸಿದ್ದಿಲ್ಲ. ಆದರೆ ಆಕಸ್ಮಿಕವಾಗಿ ಹಿರಿಯ ಗುರುಗಳು ಲಿಂಗೈಕ್ಯರಾದ್ಮೇಲೆ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಸಂಗನಬಸವ ಸ್ವಾಮಿಗಳು ಈ ಜವಾಬ್ದಾರಿಯನ್ನ ವಹಿಸಿ, ನನಗನ್ನಿಸ್ತದೆ ಇಡೀ Bijapur ಜಿಲ್ಲೆಯಲ್ಲಿ ಇಷ್ಟೊಂದು ಸಣ್ಣ ವಯಸ್ಸಿನಲ್ಲಿ ಇಷ್ಟೊಂದು ಮಠದ ವಿಸ್ತರಣೆ ಮಾಡಿರ್ತಕ್ಕಂಥ ಸ ಕಿರಿಯ ಸ್ವಾಮಿಗಳು ಯಾರಾದ್ರೂ ಇದ್ರೆ ಅದು ಸಂಗನಬಸವ ಮಹಾಸ್ವಾಮಿಗಳು ಅಂತೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳಬೇಕಾಗ್ತದೆ. ಅಷ್ಟೇ ಭಕ್ತಿ ಮತ್ತು ಶ್ರದ್ಧೆಯಿಂದ ಈ ಭಾಗಕ್ಕೆ ತಮ್ಮ ಅಳಲು ಸೇವೆಯನ್ನ ಕೊಡೋದ್ರ ಜೊತೆಗೆ ಈ ಊರಿನ ಜನರಿಗೆ ಇವತ್ತು ಸಕಲ ಸವಲತ್ತುಗಳನ್ನ ಕೊಡ್ತಕ್ಕಂಥದ್ರಲ್ಲಿ ಅತ್ಯಂತ ಮುಂಚೂಣಿಯಲ್ಲಿ ನಿಂತು ಇಂಥ ಒಂದು ಭವ್ಯ ಕಲ್ಯಾಣ ಮಂಟಪ ಕಟ್ಟಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ವತಿಯಿಂದ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ. ಅಷ್ಟೇ ಅಲ್ಲ, ಈ ಊರಿನ ಏಳಿಗೆಗೂ ಕೂಡ ಅವರ ಪರಿಶ್ರಮ ಬಹಳ ದೊಡ್ಡದು. ಕೇವಲ ಈ ಮಠಕ್ಕೆ ನಮ್ಮಂತ ಶಾಸಕರಷ್ಟೇ ಅಲ್ಲ, ಎಲ್ಲ ಭಕ್ತಾದಿಗಳು ತಮ್ಮ ತನುಮನದಿಂದ ದಾ ಸಹಾಯ ಮಾಡಿದ್ದಾರೆ ಅಂದ್ರೆ ಅದು ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಇವತ್ತು ನಮ್ಮ ಪ್ರಕಾಶ್ ರಾಠೋಡ್ ಅವರು ಕೂಡ ಈ ಮಠಕ್ಕೆ ತಮ್ಮ ವಿಧಾನ ಪರಿಷತ್ತಿನ ಅನುದಾನದಲ್ಲಿ ಸಹಾಯ ಮಾಡಿದ್ದಾರೆ. ಅವರಿಗೆ ಎಲ್ಲೆಲ್ಲಿ ಅವಕಾಶ ಸಿಗ್ತದೆ ಅಲ್ಲಲ್ಲಿ ತಮ್ಮ ಜೋಳಿಗೆಯನ್ನು ಹಾಕಿ ಈ ಮಂಟಪ ಕಲ್ಯಾಣ ಮಂಟಪವನ್ನು ಕಟ್ಟಿ ಇವತ್ತು ಮನಗುಳಿಗೆ ಲೋಕಾರ್ಪಣೆ ಮಾಡಿದ್ದಾರೆ. ಇದರ ಜೊತೆಗೆ ಬಹಳ ಪ್ರಮುಖವಾಗಿ ಇನ್ನೊಂದು ಸಂತೋಷದ ಸಂಗತಿ ಏನಂದ್ರೆ, ಯಾರೇ ಸಣ್ಣವರೇ ಇರ್ಲಿ, ಹಿರಿಯರೇ ಇರ್ಲಿ, ಕಿರಿಯರೇ ಇರ್ಲಿ, ಯಾವುದೇ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಸ್ವಂತ ಶಕ್ತಿಯಿಂದ ಹೋಗ್ತಕ್ಕಂಥ ಪರಮ ಪೂಜ್ಯರು ಅಂದ್ರೆ ಅದು ಸಂಗನ ಬಸವ ಮಹಾಸ್ವಾಮಿಗಳು ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಇಲ್ಲಿಂದ ಯಾವುದೇ ಜಿಲ್ಲೆ ಭಕ್ತರು ಕರೆದ್ರೂ ಕೂಡ ಅದನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಎಷ್ಟೇ ಖರ್ಚಾದ್ರೂ ಹೋಗಿ ಬರ್ಬೇಕು, ಭಕ್ತರು ಕರೆದಿದ್ದಾರೆ ಅಂತೇಳಿ ಹೋಗ್ತಕ್ಕಂಥ ಹೃದಯ ವೈಶಾಲ್ಯತೆಯನ್ನು ಕೂಡ ಹೊಂದಿದ್ದಾರೆ. ಇದ್ರ ಜೊತೆಗೆ ಇವತ್ತು ನನಗನ್ನಿಸ್ತದೆ ಮನಗೂಳಿಯ ಸಮಸ್ತ ಭಕ್ತಾದಿಗಳ ಮನಸ್ಸನ್ನ ಗೆದ್ದಿರ್ತಕ್ಕಂಥವ್ರು ಸಂಗನ ಬಸವ ಮಹಾಸ್ವಾಮಿಗಳು ಅಂತೇಳಿ ನಾನು ಹೇಳಬೇಕಾಗ್ತದೆ. ಅವರ ಈ ಕ್ರಿಯಾಶೀಲತೆ ಇನ್ನೂ ಹೆಚ್ಚಿಗೆ ಆಗ್ಲಿ. ಎಲ್ಲ ಪರಮ ಪೂಜ್ಯರು ಕೂಡ ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಮಾರ್ಗದರ್ಶನ ಮಾಡಿದ್ದಾರೆ. ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಈ ಸಾಧನೆಯನ್ನ ಮಾಡಿ ಈ ಮಠದ ಎಲ್ಲ ಆಸ್ತಿಗಳ ಸಂರಕ್ಷಣೆಯನ್ನ ಮಾಡಿದ್ದಾರೆ. ಒಂದ್ ಕಾಲದಲ್ಲಿ ಈ ಮಠದ ಮಣ್ಣು ಮಾರ್ತಕ್ಕಂಥ ಸ್ಥಿತಿ ಇತ್ತು, ನಾವು ಕಣ್ಣಾರೆ ನೋಡಿದೀವಿ. ಏನಪ್ಪಾ ಅಂದ್ರೆ ಮನಗುಳಿ ಮಠದ ಹಾಳ ಮಣ್ಣು ತಗೊಂಡೋಗಿ ಮನಿ ಕಟ್ಟಿರ್ತಕ್ಕಂಥವ್ರು ನಾವೆಲ್ಲ. ಆದ್ರೆ ಇವತ್ತು ಅಂತ ಮಠವನ್ನ ಜೀರ್ಣೋದ್ಧಾರ ಮಾಡಿ ನೀವು ನೋಡಿರ್ಬೋದು, ಊರಿನಲ್ಲಿರ್ತಕ್ಕಂಥ ಮಠದ ಒಂದು ಭವ್ಯವಾದಂಥ ಕಟ್ಟಡ ಮತ್ತು ಎರಡು ಪರಮ ಪೂಜ್ಯರ ಗದ್ದಿಗೆಯ ಜೀರ್ಣೋದ್ಧಾರ, ಈ ತರ ಅನೇಕ ಕಾರ್ಯಗಳನ್ನ ಮಾಡೋದ್ರ ಜೊತೆಗೆ ಆ ಮಠದ ಒಂದು ದ್ವಾರ ಬಾಗಿಲ ನೋಡಿದ್ರೆ ಪ್ರಾಯಶಃ ನಾ ಭೂತೋ ನಾ ಭವಿಷ್ಯ ಯಾರೂ ಕೂಡ ಅಂತ ಒಂದು ದ್ವಾರ ಬಾಗಿಲ ಕಟ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅಂತಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಅಂತ ಅನೇಕ ಕೆಲಸಗಳನ್ನ ಮಾಡಿ ನಮ್ಮೆಲ್ಲರ ಮನಸ್ಸಿಗೆ ಹಿಡಿಸ್ತಕ್ಕಂಥ ಸಾಧನೆಯನ್ನ ಮಾಡಿ ಇವತ್ತು ನಮ್ಮ ಮಧ್ಯದಲ್ಲಿ ಇದ್ದಾರೆ. ನಾನು ಇಷ್ಟೇ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಅವರ ಈ ಧರ್ಮ ಪ್ರಚಾರದ ಕೆಲಸ ಕೆಲಸ ಇನ್ನೂ ಎತ್ತರ ಎತ್ತರಕ್ಕೆ ಬೆಳೆದು ನಮಗೆಲ್ಲ ಮಾರ್ಗದರ್ಶನ ಮಾಡಲಿ ಅಂತೇಳಿ ನಾನು ಹಾರೈಸಿ ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಎಂ ಬಿ ಪಾಟೀಲ್ರು ಬಂದು ಹೋಗಿದ್ದಾರೆ. ಪ್ರಕಾಶ್ ರಾಠೋಡ್ ಅವರ ಹೆಸರನ್ನು ನಾನು ಮರ್ತಿದ್ದೆ, ಅವರಲ್ಲಿ ಕ್ಷಮೆಯನ್ನು ಕೋರ್ತೀನಿ. ಎಲ್ಲ ರಾಜಕೀಯ ಧುರೀಣರು ಬಂದು ತಮ್ಮ ಒಂದು ಉಪಸ್ಥಿತಿಯನ್ನು ದಾಖಲಿಸಿದ್ದಾರೆ. ಇದ್ರ ಎಲ್ಲದಕ್ಕಿಂತಲೂ ಹೆಚ್ಚಿನ ಸಮಯವನ್ನ ಪರಮ ಪೂಜ್ಯರ ಆಶೀರ್ವಾದ ಇದೆ, ಜಗದ್ಗುರುಗಳ ಆಶೀರ್ವಾದ, ಅದಕ್ಕಿಂತಲೂ ನಮ್ಮ ಮಾನ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಮಾತನಾಡ್ತಕ್ಕಂಥವ್ರು ಇದ್ದಾರೆ. ಅವ್ರಿಗೆ ಅನುವು ಮಾಡಿಕೊಡ್ತಕ್ಕಂಥ ದೃಷ್ಟಿಯಲ್ಲಿ ನೀವೆಲ್ಲ ಈ ಮಠಕ್ಕೆ ಏನು ಅಳಲು ಸೇವೆಯನ್ನ ಮಾಡಿದ್ದೀರಿ, ಈ ಕೆಲಸ ನಿಜವಾಗ್ಲೂ ಇವತ್ತು ಕಾರ್ಯರೂಪಕ್ಕೆ ಬಂದು ನಿಮ್ಮ ಮಠ ಸೂರ್ಯ ಚಂದ್ರನಿರುವವರೆಗೆ ಮನಗುಳಿಯಲ್ಲಿ ಶಾಶ್ವತವಾಗಿರ್ತದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಅಂತ ಒಂದು ದೊಡ್ಡ ಸಾಧನೆಯನ್ನ ಅತ್ಯಂತ ಕಿರಿ ವಯಸ್ಸಿನಲ್ಲಿ ಸಂಗನ ಬಸವ ಮಹಾಸ್ವಾಮಿಗಳು ಮಾಡಿದ್ದಾರೆ. ಅವರು ಈ ಧರ್ಮ ಪ್ರಚಾರ ಕೆಲಸ ನಿರಂತರ ಸಾಗ್ಲಿ ಅಂತೇಳಿ ಹಾರೈಸಿ, ಇವತ್ತು ಬಹಳ ದೂರದಿಂದ ಉಪಮುಖ್ಯಮಂತ್ರಿಗಳು ಬಂದು ಈ ಕಾರ್ಯಕ್ರಮಕ್ಕೆ ದಾಖಲ್ ದಾಖಲ ಆಸೀನರಾಗಿ ಒಂದು ನಾವ್ಯಾರು ಕೂಡ ನಂಬಿರ್ಲಿಲ್ಲ. ಈ ಸಣ್ಣ ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿಗಳು ಬರ್ತಾರೆ ಅಂತ ಹೇಳಿ ನಾವ್ ಯಾರು ಭಾವಿಸಿರ್ಲಿಲ್ಲ. ಆದ್ರೆ ಅವ್ರು ಬಂದಿದ್ದಾರೆ ಅಂದ್ರೆ ಇಡೀ ಬಸವನ ಬಾಗೇವಾಡಿ ಅಷ್ಟೇ ಅಲ್ಲ, ಇಡೀ ರಾಜ್ಯದ ದೇಶದ ಉದ್ದಗಲಕ್ಕಿರ್ತಕ್ಕಂಥ ಎಲ್ಲ ಬಸವಣ್ಣನ ಅನುಯಾಯಿಗಳ ವತಿಯಿಂದ ಅವ್ರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಕೃತಜ್ಞತೆಯನ್ನ ನಾವು ಹೇಳಬೇಕು. ಅದೇನಪ್ಪಾ ಅಂದ್ರೆ, ನಮ್ಮ ಜನ್ಮಭೂಮಿಯ ಅಣ್ಣ ಬಸವಣ್ಣನ ಜನ್ಮಭೂಮಿಯ ಒಂದು ಸಾಂಸ್ಕೃತಿಕ ಪರಂಪರೆ ಉಳ್ತಕ್ಕಂಥ ಬಸವಣ್ಣನ ಆಚಾರ ವಿಚಾರ ಕೇವಲ ಕೆಲವು ರಾಜ್ಯಗಳಿಗೆ ಸೀಮಿತ ಆಗಿತ್ತು. ಇವತ್ತು ನಮ್ಮ ರಾಜ್ಯದ ಸಾಂಸ್ಕೃತಿಕ ಒಂದು ರಾಯಭಾರಿ ಆಗ್ತಕ್ಕಂಥ ಬಿರುದನ್ನ ಅಣ್ಣ ಬಸವಣ್ಣನಿಗೆ ಕೊಟ್ಟಿರ್ತಕ್ಕಂಥದಕ್ಕೆ ಈ ಬಸವನಾಡಿನ ಎಲ್ಲ ಜನರ ವತಿಯಿಂದ ಅವರಿಗೆ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಈ ಸಂದರ್ಭದಲ್ಲಿ ಈ ಜನ್ಮಭೂಮಿ ಇನ್ನೂ ಏಳಿಗೆಯನ್ನ ಕಾಣ್ಲಿ ಅಂತ ಹೇಳಿ ಈ ರಾಜ್ಯದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಅಡಿಪಾಯ ಹಾಕಿರ್ತಕ್ಕಂಥ ಅಣ್ಣ ಬಸವಣ್ಣನವರ ತತ್ವದ ಮೇಲೆ ನಡೀತಕ್ಕಂಥ ಈ ದೇಶ ಇನ್ನೂ ಏಳಿಗೆ ಸಾಗಿಸ್ ಸಾಧನೆ ಮಾಡ್ಲಿ ಅಂತ ಹೇಳಿ ಹಾರೈಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.